ಕಳ್ಳ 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 ಇಡೀ ಕಳ್ಳ ಕಳ್ಳ. ಏ ಗಂಟು ಉಲ್ಟಾ ಇಟ್ಕೊಂಡಿದ್ದೀರಾ?
ಎಲ್ಲಿ ಎಲ್ಲಿ ಎಲ್ಲಿ?
ಏ ನಾನಲ್ಲ ಕಳ್ಳ, ನಾನಲ್ಲ.
ಇಷ್ಟೊಂದು ಮನೆ ಇದಾವೆ, ಆ ಕಳ್ಳನ್ ಮಗನಿಗೆ ಈ ಮನೆ ಬೇಕಾ ಬಚ್ಚಿಟ್ಕೊಳಕ್ಕೆ? ಎಲ್ಲಿ? ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲಿ ಕೆಳಗಡೆ ನೋಡೋಣ.
ಏ ಇದು ಪೆಳಂಗೋವಿ ಅಲ್ಲ, ಕೋವಿ. ಶುಟ್ ಮಾಡ್ಬಿಸಾಕ್ತೀನಿ.
ಆಚೆ ಬಂದ್ಬಿಡು ಕಳ್ಳ.
ಬಾರೋ.
ಅಯ್ಯೋ ಅಪ್ಪ, ಅಪ್ಪ ನಾನು ಸುಡ್ಬೇಡ.
ಅಯ್ಯೋ ನನ್ ಮಗನೇ.
ಯಾಕೋ ನಮ್ಮ ಮನೆಗೆ ಬಂದಿದ್ದೆ?
ಇನ್ಯಾಕೆ ಖರ್ಚಿಗೆ ಪಾಕೆಟ್ ಮನಿ ಸಿಕ್ಕಿಲ್ಲ ಅಂತ ಕಳ್ತನ ಮಾಡಕ್ ಬಂದವ್ರೆ. ನಮ್ಮ ಏರಿಯಲ್ಲಿ ನಡೆಯೋ ಕಳ್ತನಕ್ಕೆಲ್ಲ ಇವನೇ ಕಾರಣ.
ಅಯ್ಯೋ ಇಲ್ಲ, ನಾನ್ ಕಳ್ಳ ಅಲ್ಲ.
ಅವನಿಗೆ ನಿದ್ದೆಲೆದ್ದು ಓಡಾಡೋ ರೋಗ ಇದೆ.
ಏನ್ ರೋಗ?
ನಿದ್ದೆ ರೋಗ. ನಿಂಗೆ ಗೊತ್ತಾವಲ್ಲ, ಸುಮ್ಮನೆ.
ಇವನ್ನ ಸುಮ್ನೆ ಬಿಡಬಾರ್ದು, ಪೊಲೀಸ್ ಹಿಡ್ಕೊಡ್ಬೇಕು.
ಲೇ ನಿಜ ಹೇಳು, ಇಲ್ಲಾಂದ್ರೆ ಇವರೆಲ್ಲ ಸೇರ್ಕೊಂಡು ನಿಂಗೆ ಕಳ್ಳ ಅಂತ ಪ್ರೂವ್ ಮಾಡ್ಬಿಡ್ತಾರೆ. ಹೇಳೋ.
ಇಷ್ಟೊತ್ತಲ್ಲಿ ಯಾಕೋ ಅಲ್ಲಿಗೆ ಹೋಗಿದ್ದೆ?
ನಿರ್ಮಲನ್ ನೋಡಕ್ಕೆ.
ನಿರ್ಮಲನ್ ನೋಡೋದಕ್ಕ?
ಹೌದು.
ಯಾಕೆ?
ನಾವಿಬ್ರು ಪ್ರೀತಿಸ್ತಿದೀವಿ.
ಆ ಪಟಾಕಿ ಮಾಡೋ ಹುಡುಗಿನ ಅದ್ರ ಬಲ್ಲಿ ನೀನ್ ಕಳ್ತನ ಮಾಡಕ್ ಹೋಗಿದ್ದೆ ಅಂತ ಹೇಳಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತಲ್ಲ.
ನಿನ್ ಮಗ ಏನ್ IAS IPS? ಜಾಸ್ತಿ ಮಾತಾಡಿದ್ರೆ ಇಲ್ಲ.
ದಯವಿಟ್ಟು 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 ಏನು ಮಾಡ್ಬೇಡಿ. ಎಲ್ಲದಕ್ಕೂ ಎಲ್ಲದಕ್ಕೂ ಏನಾರು ಒಂದು ಪರಿಹಾರ ಇರುತ್ತೆ ನೋಡಿ. ಬೆಳಿಗ್ಗೆ ಇದಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ಹೊರಟೋಗಿ. ಹಾ, ಹೋಗಿರುದ್ರ
ಬನ್ನಿ ಅಣ್ಣ.
ರಾಧೆ, ನೀನ್ ಇಲ್ಲೇ ಇದ್ರೆ ವಾಸನೆ ಇರ್ಬೇತರ ಮೂಸ್ಕೊಂಡು ಹೋಗ್ಬಿಡ್ತೀಯ ನೋಡ. ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ ಮುಂಚೆ ನೀನು ಹೋಗಿ ನಿಮ್ಮ ಅಜ್ಜಿ ಮನೆ ಸೇರ್ಕೋಬೇಕು. ನಡಿಯೋ, ನಡಿ ನಡಿ.
ರೀ ಲೈಟ್ ಹಾಕ್ಲಾ?
ನಿನ್ ತಲೆ ಹಾಕು, ಬಾಯಿ ಮುಚ್ಕೊಂಡು ಬಾರೆ ಸುಮ್ನೆ. ಲೇ ಕೋತಿ, ಇನ್ನೇನ್ ನೋಡ್ತಿದ್ಯಾ? ಜಂಪ್ ಮಾಡು, ಜಂಪ್ ಮಾಡು. ಅಯ್ಯೋ ಇದೇನಿದೆ, ರುದ್ರಣ್ಣ ಇಲ್ಲೇ ಇದ್ದಾನೆ.
ಏನ್ ನೋಡ್ತೀಯಾ? ಜಂಪ್ ಮಾಡು.
ಬಿಟ್ಟು ತುಂಬಾ ವರ್ಷ ಆಯ್ತು.
ರೀ ನಾನು ಜಂಪ್ ಮಾಡ್ಬೇಕಾ?
ಅಪ್ಪ ಮಗಂಗ್ ಜಂಪ್ ಮಾಡೋ ಅಭ್ಯಾಸ ಇದ್ಮೇಲೆ ಅಮ್ಮಂಗೂ ಅಭ್ಯಾಸ ಇರ್ಬೇಕಲ್ಲ, ಜಂಪ್ ಮಾಡಿ.
ಏನೋ ಎಲ್ಲಿಗೆ ಹೋಗ್ತಾ ಇದ್ದೀಯಾ?
ಅಜ್ಜಿ ಮನೆಗೆ, ದೇವಸ್ಥಾನಕ್ಕೆ. ಬೇಗಲ್ ತೆಂಗಿನಕಾಯಿ ಇದೆ, ಗಣೇಶ ಗುಡಿಗೆ.
ಗಣೇಶಂಗ್ ಯಾಕೆ ಹೊಡಿತೀರಾ? ಗಣೇಶನೇ ನಿಮ್ಗೆ ಹೊಡಿತಾನೆ. ಆಕ್ರ ಧರ್ಮದೇಟು.
ದಯವಿಟ್ಟು ಏನ್ ಮಾಡ್ಬಿಡಿ, ನಿಮ್ ತಮ್ಮಯ್ಯ ಅಂತೀನಿ.
ಆದ್ರೆ ಇವನು ನನ್ನ ತಂಗಿನ ಪ್ರೀತಿಸಿರೋ ವಿಷಯ ಇಡೀ ಕಾಲನಿಗೆ ಗೊತ್ತಾಗಿದೆ. ಅದಕ್ಕೆ ಆದಷ್ಟು ಬೇಗ ಇವರಿಬ್ರು ಮದುವೆ ಮಾಡಿಸ್ಬೇಕು.
ಮದುವೆ ತಾನೇ ಮಾಡಿಸ್ತೀನಿ ಮಾಡಿಸ್ತೀನಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ನನ್ನ ಮೊದಲನೇ ಮಗಳ ಮದುವೆಗೆ 10 ಲಕ್ಷ ಖರ್ಚು ಮಾಡಿದೀನಿ. ನನ್ನ ಎರಡನೇ ಮಗಳ ಮದುವೆಗೆ 15 ಲಕ್ಷ ಖರ್ಚು ಮಾಡಿದೀನಿ. ಒಟ್ಟು 25 ಲಕ್ಷ ಈ ಮುಖದ ಮೇಲೆ ಭರವಸೆ ಇಟ್ಕೊಂಡೇ ಖರ್ಚು ಮಾಡಿದೀನಿ. ಆದ್ರೆ ಬಡ್ಡಿನಾದ್ರೂ ಬರ್ದಿದ್ರೆ ಈ ಮದ್ವೆ ಖಂಡಿತ ನಡೆಯಲ್ಲ.
ತಾವ್ ಎಷ್ಟೇ ಎದುರು ನೋಡ್ತಾ ಇದ್ದೀರಾ?
ಬರೀ 10 ಲಕ್ಷ.
ಅಷ್ಟೆಲ್ಲ ನಮ್ ಕೈಲಿ ಕೊಡಕ್ಕಾಗಲ್ಲ ಅಂತ ಗೊತ್ತಿಲ್ವಾ?
ಬೇಡ, ಒಂದ್ 5 ಲಕ್ಷ.
ನಮಗೆ ಈಗಿರೋ ಪರಿಸ್ಥಿತಿಯಲ್ಲಿ 5 ಲಕ್ಷ ಅಲ್ಲ, 1 ಲಕ್ಷನೂ ಕೊಡೋದಕ್ಕಾಗೋದಿಲ್ಲ.
ನೋಡ್ರಪ್ಪ, ನೀವೆಲ್ಲ ಸೇರಿ ನನ್ನ ಹೆಂಡತಿನ ನನ್ನ ಮಗನ್ನ ಜೀವಂತ ಸುಟ್ರು 5 ಲಕ್ಷಕ್ಕೊಂದ್ ರೂಪಾಯಿ ಕಡಿಮೆ ಇದ್ರು ಈ ಮದುವೆ ನಡೆಯಲ್ಲ. 5 ಲಕ್ಷ ಒಂದ್ಸರಿ, 5 ಲಕ್ಷ ಎರಡ್ ಸರಿ, ಮೂರ್ ಸರಿ. ಸರ್ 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 ಸರ್, ನಿಮ್ಮ ಮಗಳು ಅವನು ಇಬ್ರು ಒಟ್ಟಿಗೆ.
ಎಲ್ಗೋ ಎಲ್ಗೆ ಯಾರಾದ್ರೂ ಕೇಳಿಸ್ಕೊಂಡ್ರೆ ಮಾನ ಮರ್ಯಾದೆ ಹೋಗುತ್ತೆ.
ಸರ್, ನಿಮ್ ಮಗಳು ಅವನು ಇಬ್ರು ರೆಸ್ಟೋರೆಂಟ್ ಅಲ್ಲಿ ಕೂತಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್. ಅಯ್ಯೋ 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 ಅಯ್ಯೋ, ಲೇ ಲೇ ದಡ್ಡ, ಲೇ ದಡ್ಡ, ನನ್ ಕಣ್ ತಪ್ಸಿ ಪಟಾಕಿ ಜೊತೆ ಇರ್ತಿದ್ಯೇನೋ? ಏಯ್ ಬರ ಇಲ್ಲಿ, ಬರ ಇಲ್ಲಿ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇವಳು ನಿನಗ್ ಗಂಟು ಬಿಡ್ತಾಳೆ, ಆಮೇಲೆ ನನ್ನ ಗಂಟು ಗೋವಿಂದ. ಏ ಹುಡುಗಿ, ಏಯ್ ನೀನು ಈ ಹುಣಸೆ ಮರದಿಂದ ದೂರ ಇರು. ನಿಮ್ಮಿಬ್ಬರ ಮದುವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೀನು ರೈಟ್ಗೆ ಹೋಗು, ನೀನ್ ಲೆಫ್ಟ್ಗೆ ಹೋಗು. ಏನ್ ನೋಡ್ತಿದ್ದೀರಾ? ಹೋಗ ಹೋಗ.
Veg pizza.
ಒಂದ್ ನಿಮಿಷ. ಓ, ರೆಡ್ಡಿ ಫೋನ್ ಮಾಡಿದಾನೆ. ಮೋಸ್ಟ್ಲಿ ಬೈ ಹಾಕಿರ್ಬೇಕು. ಬೈಸ್ಕೊಳ್ಳೋವಾಗ ಹುಡುಗಿರ್ ಪಕ್ಕದಲ್ಲಿ ಇರ್ಬಾರ್ದಂತೆ. ಒಂದ್ ನಿಮಿಷ. ಹಲೋ ರೆಡ್ಡಿಗಾರು.
ಎಕ್ಸ್ಕ್ಯೂಸ್ ಮೀ, ನೀವು ಚಂದ್ರಶೇಖರ್ ಅವರ ಮಗಳಲ್ವಾ?
ಹೌದು.
I am Rakesh.
ಓ, ಈ ವರ್ಷದ ಬಿಸ್ನೆಸ್ ಅವಾರ್ಡ್ ಬಂತಲ್ಲ?
ಯಾ, Thank you.
ನೈಸ್, ಕೂತ್ಕೊಳ್ಳಿ.
Sir sir, ಸತ್ಯನ ಕಣ್ಣಾರೆ ನೋಡಿದ್ರಲ್ಲ?
ನೋಡ್ದೆ.
ನಿಮ್ಗೆ ಗೊತ್ತಾಯ್ತಲ್ಲ ಸರ್? ನೀವು ಅಂದ್ರೆ ಅವ್ನ ಕೈನ ಕಾಲ್ನ ತಲೆನ ಕತ್ತರಿಸ್ತಾನೆ ನಿಮ್ ಮುಂದಿರ್ತೀನಿ ಸರ್.
ನನಗ್ ತುಂಬಾ ಇಷ್ಟ ಆಯ್ತು.
ನನ್ ಸಿನ್ಸಿಯಾರಿಟಿನ ಸರ್?
ಅಲ್ಲ, ಆ ಹುಡುಗ.
ಮತ್ತೆ
ಅವಳು ನನ್ನ ಮುದ್ದಿನ ಮಗಳು. ಅವಳು ಯಾವತ್ತೂ ತಪ್ಪು ಮಾಡೋದಿಲ್ಲ. ಅವಳು ಬ್ರಿಲಿಯಂಟ್. ಅವಳಿಗೆ ಅವನಿಷ್ಟ ಆದ್ರೆ ಅವಳಿಷ್ಟಂತೆ ಮಾಡೋಣ.
ಸರ್ ಅಲ್ಲ ಸರ್, ಪಟಾಕಿ. ಅರೆ ಸರ್, ಅಲ್ಲ ಸರ್, ನೀವು ಹುಡುಗ ಸರ್.
ಹಾಗಾದ್ರೆ ನಾನಿನ್ನು ಬಾಯ್.
ಬಾಯ್
ನನ್ಗೇನು ಬೇಕಾಗಿಲ್ಲ.
ಯಾಕೆ?
ರೆಡ್ಡಿ ಹೊಟ್ಟೆ ತುಂಬಷ್ಟು ಬೈದಿದ್ದಾನೆ ಅದಕ್ಕೆ.
ಗಣೇಶ ಅಂಕಿತಾನ್ ಮದ್ವೆ ಆದ್ರೆ ಗಣೇಶನೇ ಯಜಮಾನ. ಗಣೇಶನ್ ತಂಗಿ ನನ್ನ ಮಗನ್ ಮದ್ವೆ ಆದ್ರೆ ನಾನು ಅರ್ಧ ಯಜಮಾನ.
ಕಾರ್ ಬಣ್ಣ ನಿನ್ ಬಣ್ಣ ಎರಡು ಒಂದೇ ತರ ಇದೆ. ಎಂಜಾಯ್. ಧರ್ಮೇಂದ್ರ ಜಿ, ಧರ್ಮೇಂದ್ರ ಜಿ, ಧರ್ಮೇಂದ್ರ ಜಿ, ಒಂದ್ ಅಕ್ಷರ ಬಿಡ್ದಂಗೆ ಎಲ್ಲಾನು ಗಟ್ಟು ಮಾಡ್ಬಿಡಿ.
ಒಡಿ ಮಗ, ಒಡಿ ಮಗ, ಒಡಿ ಮಗ, ಬಿಡಬೇಡ ಪಂಪ್ನ, ಒಡಿ ಮಗ.
ಗೋಪಾಲ್, ನಲ್ಮೆಯ ಪ್ರೀತಿಯ ಗೋಪಾಲ್.
ಇಲ್ಲಿ
ನಾಳೆ ನಾನ್ ಸ್ವಲ್ಪ ಹೊಡಿಲ್ಲ. ಓಡಿ ಮಗ, ಬಿಡೋ ಮಗ, ಓಡಿ ಮಗ.
ಐಸ ಐಸ ಐಸ.
ನನ್ ಸೊಸೆ ಬಂದ್ಲು, ಮಿಕ್ಕಿದ ಗಾಳಿ ನೀನೇ ಹೊಡ್ಕೋ.
ಒಡಿ ಮಗ, ಒಡಿ ಮಗ, ಒಡಿ ಮಗ. ಯಾವಾಗಿಂದ ಇವ್ರು ಮೆಂಟಲ್ ಜಗ್ಗಿ ಆಗಿದ್ದು?
ಅಯ್ಯೋ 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 ಅಯ್ಯೋ, ನನ್ ಸೊಸೆ ಎಷ್ಟೊಂದು ಸೊರಗೋಗಿದ್ದಾಳೆ. ವಿಟಮಿನ್ ABC ಕೊರತೆ ಇರ್ಬೇಕು. ಎಷ್ಟು ಲಕ್ಷಣವಾಗಿದೆಯಮ್ಮ.
ಹೇ, ಏನ್ ಮಾಡ್ತಾ ಇದೀಯಾ?
ಮುದ್ದಿನ ಮಾವನ ಪ್ರೀತಿಯ ಸಿಹಿ ಮುತ್ತು. ಏ ದಡ್ಡ, ಏನ್ ಮಾಡ್ತಿದ್ಯಾ? ಬಾರ ಇಲ್ಲಿ, ಬಾರೋ. ನಿನ್ನ ಕೈಯಾರೆ 4 ಗ್ರಾಮ್ ಚಿನ್ನದ ಉಂಗುರನ ಇವಳು ಬೆರಳಿಗೆ ಹಾಕೋ ಹಾಕೋ.
ಇವ್ರೇನ್ ಪಿಪಿ ಉತ್ತವ್ರ ಇಲ್ಲ ಶಂಕ ಉತ್ತವ್ರ?
ಏನ್ರಿ ಚೆಲ್ಲಾಟ?
ಚೆಲ್ಲಾಟಲ್ಲ ರುದ್ರಣ್ಣ, ವಿವಾಹ ನಿಶ್ಚಯ.
ಮೊದ್ಲು ಈ ನಗು ನಿಲ್ಸು. ನಾನ್ ನಿನ್ನ ಕೊಡ್ಬೇಕಾಗಿರೋ ದುಡ್ಡು ಇನ್ನು ಕೊಟ್ಟಿಲ್ವಲ್ಲ?
ವರದಕ್ಷಿಣೆ ತಗೊಳ್ಳೋದು ಕೊಡೋದು ಎರಡೂ ಮಹಾಪರಾಧ ರುದ್ರಣ್ಣ.
ಅಯ್ಯೋ ಪಾಪ ಬ್ರದರ್, ನಿಮ್ಮ ಅಪ್ಪನ ಯಾವ್ದಾರ ಆಸ್ಪತ್ರೆಗೆ ತೋರಿಸ್ಬಾರ್ದಾ?
ಗಣೇಶು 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 ನನ್ನ ಹೊಟ್ಟೆಲ್ ಹುಟ್ಟಿದ್ರು ಸ್ವಂತ ಮಗನ್ ತರ.
ನಾನು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ಟೆಂಪರವರಿ ಮಗನ ಕೈಯೋ ಕಾಲೋ ತೆಗೆದು ಮುಂಬೈಲಿರೋ ಧಾರಾವಿ ಜೋಪಡಿಗೆ ತಗೊಂಡೋಗ್ಬಿಡ್ತೀನಿ.
ಕೈಕಾಲ್ ಕತ್ತರ್ಸಕ್ ಅವನೇನ್ ಬಿಕಾರಿನ? ಅವನ್ ಕೈಕಾಲ್ ಅವನ ಹತ್ರ ಇರ್ಲಿ, ನಿನ್ ದುಡ್ಡು ನಾನ್ ಕೊಡ್ತೀನಿ.
ಟೀಕೈ ಸರ್.
ನಂದೆರಡು ಲಕ್ಷ.
ಅದ್ನು ನಾನ್ ಕೊಡ್ತೀನಿ,
ನಂದೊಂದ್ ಲಕ್ಷ
ಅದ್ನು ನಾನೇ ಕೊಡ. ಹಾ, ನಿನಗೂ ನಾನ್ ಕೊಡ್ಬೇಕಾ?
ಕೊಟ್ಟಿದ್ರೆ ಚೆನ್ನಾಗಿರೋದು ಒಂದೇ.
ಎಲ್ಲ ಆದ್ಮೇಲೆ ಸ್ಪೆಷಲ್ ಆಗಿ ಕೊಡ್ತೀನಿ. ಅದ್ ಬಿಡು, ನಾನೊಂದು ವಿಚಾರ ಹೇಳ್ತೀನಿ, ನೀವ್ಯಾರು ಶಾಕ್ ಆಗ್ಬಾರ್ದು. ನನ್ನ ಚಾಣಾಕ್ಷ ಬುದ್ಧಿಯನ್ನು ಉಪಯೋಗಿಸಿ ನಮ್ಮ ಯಜಮಾನರ ಏಕೈಕ ಪುತ್ರಿಯಾದ ಅಂಕಿತಾನ್ನ ನಮ್ಮ ಗಣೇಶ್ಗೆ ಕೊಟ್ಟು ಮದುವೆ ಮಾಡಿ ಅಂತ ನಾನೇ ಖುದ್ದಾಗಿ ಹೇಳಿ ಒಪ್ಸಿದೀನಿ. ಇನ್ನು ಮೇಲೆ ಗಣೇಶ ಯಾರು ಗೊತ್ತಾ?
ಗಣೇಶನೇ
ಅಲ್ಲ, ಕೋಟ್ಯಾಧೀಶ್ವರ, ಕೋಟ್ಯಾಧೀಶ್ವರ.
ಬೇಡ, ನಮ್ಗ ಆ ಸಂಬಂಧನೇ ಬೇಡ.
ಯಾಕ್ ರುದ್ರಣ್ಣ?
ನಮ್ಗ ಹಣ ಅಂತ ಸವಾಸನೇ ಬೇಡ.
ಅಯ್ಯೋ, ನಮ್ಮ ಯಜಮಾನ್ರ ನಂತರ ಚಿಲ್ಲರೆ ಮನುಷ್ಯರಲ್ಲ, ತುಂಬಾ ದೊಡ್ಡ ಮನುಷ್ಯರು. ಅವ್ರು ನಿನ್ ತಮ್ಮನ್ನ ಇಷ್ಟಪಟ್ಟಿರೋದು ಅವನ ಅದೃಷ್ಟ ಅಲ್ಲ, ನಿಮ್ ತಂಗಿ ಅದೃಷ್ಟ. ದಯವಿಟ್ಟು ಇಲ್ಲ ಅನ್ಬೇಡಿ ರುದ್ರಣ್ಣ.
ಅಲ್ವೋ, ನಿನ್ ತಂಗಿ ಮದ್ವೆ ಆಗ್ಬೇಕು, ಒಪ್ಕೊಳಪ್ಪ.
ಅವ್ರಾಗ ಅವರೇ ಬಂದ್ ಕೇಳ್ತಾವ್ರ, ಒಪ್ಕೊಳ್ರಣ್ಣ.